ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾನು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಯಾವ ಹೋಬಳಿದು?
ಇದು ಹೊಸೂರು.
ಹೊಸೂರು ಹೋಬಳಿ, ಹೊಸೂರು ಗ್ರಾಮನ?
ಅಲ್ಲ, ಹಾಂ, ಹೊಸೂರು.
ಹೊಸೂರು ಗ್ರಾಮ. ಇವ್ರು ನೋಡಿದಿರಲ್ಲ, ಇದೇ ಜಾಗದಲ್ಲಿ ಹೆಚ್ಚು ಕಡಿಮೆ 2 ತಿಂಗಳಾಯ್ತಣ್ಣ ನಾನು ಬಂದೋಗಿ.
ಹಾಂ, 2 ತಿಂಗಳು.
ಸೊ 2 ತಿಂಗಳಾಯಿತು. ಸೊ ರಮೇಶ್ ಅಣ್ಣವರು ನಾವು ಹೇಳಿದ ಮೆಥಡ್ನ ಫಾಲೋ ಮಾಡಿ ಶುಂಠಿ ನಾಟಿ ಮಾಡಿದ್ದಾರೆ. ಸೊ ಶುಂಠಿ ಪಕ್ಕದಲ್ಲೇ ಕಾಣಿಸ್ತಾ ಐತೆ. ಸೊ ಎಷ್ಟು ದಿನ ಆಯಿತು ರಮೇಶ್ ಅಣ್ಣ?
ಇಲ್ಲಿ 45.
45 45 ದಿನ.
5 ದಿನ.
ಎಷ್ಟು ಪರ್ಸೆಂಟ್ ಹುಟ್ಟೈತೆ?
ಒಂದು 80%.
ಏನೇನು ಮಾಡಿದ್ರಿ? ಪ್ರತಿ ವರ್ಷನೂ ಶುಂಠಿ ಬೆಳಿತಿದ್ರಿ, ಈ ವರ್ಷನೂ ಶುಂಠಿ ಈ ವರ್ಷನೂ ಹಾಕಿದ್ದೀರಾ?
ಹೌದು.
ಪ್ರತಿ ವರ್ಷ ಶುಂಠಿ ಹಾಕ್ತಿದ್ಕೂ ಈ ವರ್ಷ ಶುಂಠಿ ಹಾಕಿರೋದಕ್ಕೂ ನಾವು ಹೇಳಿರೋದಕ್ಕೂ ನೀವು ಕಂಡಂಥ ಇಷ್ಟು ದಿನಕ್ಕೆ 45 ದಿನಕ್ಕೆ ನೀವು ಪ್ರತಿ ವರ್ಷ ಕಾಣಿಸ್ತಿದ್ದಂಥ ಬದಲಾವಣೆಗೂ ಈ ವರ್ಷಕ್ಕೂ ನಿಮಗೆ ಆಗ್ತಿರೋಂಥ ಫೀಲ್ ಏನು? ಅಂದರೆ ಏನು ಬದಲಾವಣೆ ನೋಡ್ತಾ ಇದ್ದೀರಾ, ಏನು ಅನಿಸಿದೆ, ನೇರವಾಗಿ ಮಾತಾಡಿ.
ನಮಗೆ ಬದಲಾವಣೆ ಏನಂದರೆ ದಪ್ಪ ಸದೃಢವಾಗಿ ಮರಿಗಳು ಬರ್ತಾ ಇದ್ದಾವೆ, ಸಸಿಗಳು.
ಮರಿನಾ ಮೊಳಕೆನಾ?
ಅಲ್ಲ, ಇದು ಮೊಳಕೆ.
ಹ್ಞೂ, ಮೊದಲನೇದು ಇನ್ನು.
ಮೊದಲನೇದು. ಒಂದು ಏನಪ್ಪ ಅಂದರೆ ನಮ್ಮಲ್ಲೆಲ್ಲ 60 ದಿನ ಎರಡೆರಡು ತಿಂಗಳು ಆದರೂ ಹುಡ್ತಾನೆ ಇರೋವು. ಅಂಥದ್ದು ಇವಾಗ 45 ದಿನಕ್ಕೆ ನಮಗೊಂದು 80% ಬಂದಿದೆ. ಆದ್ದರಿಂದ ಮತ್ತು ನೀವು ಹೇಳಿ, ಇವರು ಏನು ಸಮೃದ್ಧಿಯವರು ಏನು ಯಾವ್ಯಾವ ರೀತಿಯ ಸಲಹೆ ಮಾಡೋದು ಅದ್ರ ಪ್ರಕಾರನೇ ಮಾಡಿದ್ವಿ. ಇದುವರೆಗೂ ಅವ್ರು ಬಂದು ವಿಸಿಟ್ ಕೊಡೋರು, ಯಾವುದೇ ಗೊಬ್ಬರಗಳು ಅಥವಾ ಡ್ರೆಂಚಿಂಗ್ ಯಾವುದೂ ಮಾಡಿಲ್ಲ.
ಇನ್ನು ಒಂದು ಗೊಬ್ಬರ ಒಂದು ಡ್ರೆಂಚಿಂಗು ಸಹ ಆಗಿಲ್ಲ.
ಮಾಡಿಲ್ಲ.
ಶುಂಠಿ ತೋರಿಸ್ತೀನಿ.
ಅವರು ಬೀಜೋಪಚಾರದಿಂದ ಮತ್ತು ಗುಣಿಗೆ ಏನು ಹಾಕಬೇಕು ಅನ್ನೋದಿತ್ತು, ಅದನ್ನು ಮಾತ್ರ ನಾವು ಮಾಡಿದ್ದೀವಿ. ಈಗ ಹುಟ್ಟಿದ ಮೇಲೆ ಇದಕ್ಕೇನು ಇದು ಮಾಡ್ಬೇಕಂತ ಹೇಳಿ ನಾವು ಅವ್ರನ್ನ ಈಗ ನಮಗೆ ವೀಕ್ಷಣೆ ಮಾಡಿ ಸ್ವಲ್ಪ ಗೈಡೆನ್ಸ್ ಕೊಡಿ ಅಂತ ಹೇಳಿ ಅವ್ರಿಗೆ ನಾವು ಕರೆ ಕಳಿಸಿದ್ದೀವಿ.
ಸೊ ಅದಕ್ಕೆ ಬಂದಿದ್ದೀನಿ. ಸೊ ಮೊಳಕೆ ಬಂದಿದೆ. ಪ್ರತಿ ವರ್ಷನೂ ಮೊಳಕೆ ಈ ಥರ ಬರ್ತಿತ್ತ ನಿಮ್ಮದು ಶುಂಠಿ?
ಇಲ್ಲ ಇಲ್ಲ ಇಲ್ಲ. ನನ್ನ 3 ವರ್ಷದ ಅನುಭವದಲ್ಲಿ ಇಷ್ಟು ಇದರಲ್ಲಿ ಮೊಳಕೆ ಇಷ್ಟು ಸದೃಢವಾಗಿ ಇಷ್ಟು ಗ್ರೀನೆನ್ಸಲ್ಲಿ ಬಂದಿಲ್ಲ. ಆದರೂ ನಮ್ಮದು ಉಷ್ಣಾಂಶ ಜಾಸ್ತಿಯಾಗಿ ಆದರೂ ಈ ವರ್ಷದ ವಾತಾವರಣಕ್ಕೆ ಇದು ನನ್ನ ಅನಿಸಿಕೆ ಪ್ರಕಾರ ನನಗೆ ಮನಸ್ಸಿಗೆ ನೆಮ್ಮದಿ ಇದೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಸೊ ಮೊಳಕೆನೇ ನೋಡಿ, ಒಂದೊಂದು ಮೊಳಕೆನೂ ಸಹ ಯಾವ ಥರ ಬಂದೈತೆ. ಸೊ ಅವ್ರು ಏನು ಹೇಳ್ತಿದ್ರು, ನಾಯಕ್ ಸರ್ ಬನ್ನಿರಿ. ಹ್ಞೂ. ಸೊ ಮೊಳಕೆ ನೋಡಿ ಎಷ್ಟು ಸದೃಢವಾಗಿ ಬರ್ತಾ ಇದೆ. ಸೊ ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೀಜೋಪಚಾರ ಮಾಡಿಸಿದ್ದೆ, ಸೊ ಆ ಬೀಜೋಪಚಾರ ನನ್ನ ಪ್ರಕಾರ ಇವ್ರದ್ದು ಸಕ್ಸಸ್ ಆಗಿದೆ. ಜೊತೆಗೆ ರೋಗ ಮೇನು ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಬೀಜೋಪಚಾರದಲ್ಲಿ ರಮೇಶಣ್ಣ, ರೋಗ ಬರಬಾರ್ದು ಜಮೀನಿಗೆ. 45 ದಿನದ ಶುಂಠಿ ಎಷ್ಟು? 45 ದಿನ ಆಯಿತು, ಎಷ್ಟಾಯ್ತು ಕರೆಕ್ಟಾಗಿ?
ಹೌದು ಸರ್. ಹೋದ ತಿಂಗಳು 1ನೇ ತಾರೀಕು ಹಾಕಿದ್ದು, ಇವತ್ತು ತಾರೀಕು 15 ಅಲ್ಲ ಸರ್?
ಹ್ಞೂ.
ಏಯ್, ನಮ್ಮದು ನಿಮ್ಮದು 8-8 ದಿವಸ ಡಿಫ್ರೆನ್ಸ್ ಕಣ್ರಿ.
ನೀವು ಮುಂಚೆ ಹಾಕಿದ್ದಲ್ಲ, ನಿಮ್ಮದು ಲೇಟು ನಾಯಕರದು. ನೋಡಿ, ಇವರು ನೋಡ್ಕೊಳ್ಳಿ, ನಾಯಕರು ಇಲ್ಲೇ ಇದ್ದಾರೆ. ಅಣ್ಣ, ಈ ವರ್ಷ ಈ ಶುಂಠಿ ಹುಟ್ಟಿದ್ರೆ ಖುಷಿ ಪಟ್ಟು ಹೋಗಿರೋರು.
ಇಲ್ಲ, ತಾಯಿ ಒಳಗಿದಾಳಲ್ಲ, ಅಲ್ಲಿರೋ ತಾಯಿ, ಅಲ್ಲಿ ಮೇಲಿರೋ ನಮ್ಮ ನಾಗಪ್ಪ ಅವರ ಆಶೀರ್ವಾದ.
ಏನು 90% ಹುಟ್ಟೈತಣ್ಣ, 80% ಅಲ್ಲ.
ಜಾಸ್ತಿ ಇದೆಯಾ?
ಹಾಂ, ಇನ್ನೇ ನಿಮ್ಮದು ಈ ಬೆಡ್ಡಲ್ಲಿ 3 ಬರ್ಬೇಕಷ್ಟೇ ಇನ್ನು. ಏ, ಚೆನ್ನಾಗಿ ಬೆಳೀಲಿ, ಸುಮ್ಮನೆ ರೀ. ನೋಡ್ರಿ, ಬಿಸ್ಲೇಟ್ ಇದಕ್ಕೂ ಹೊಡೆದೈತೆ, ಬಡ್ಡೆ ಗರಿಗಳು ಒಣಗೈತೆ ಚೂರು ಚೂರು. ನನಗೆ ಸ್ಯಾಟಿಸ್ಫಿಕೇಶನ್ ಇದೆ. ಹೆವಿ ನೀರು ಕೊಡಬಾರ್ದು.
ಅಂತೇಳಿ ಒಬ್ಬರು ಇವರು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರು. ಅವ್ರ ಹತ್ರ ಹೇಳಿದ್ರು ನನ್ನ ವಿಚಾರನ. ಆ ವಯ್ಯ ಕರ್ಕೊಂಡು ಬರ್ರಿ ನಮ್ಮ ಹತ್ರ ಅಂತ ಹೇಳಿದ್ರು. ಆ ವಯ್ಯ ಹೇಳ್ತು ನೀರು ಹೊಡಿಯೋದು ಹೆಂಗೆ ಅಂತ. ಅದು ಎಷ್ಟೋ ಎಕರೆಗೆ ನೀರು ಮೇಂಟೈನ್ ಮಾಡ್ತಾರಂತವ್ರು. ಮತ್ತೆ ಅದು ನನಗೆ ಕರೆಕ್ಟಾಗಿ ಇಷ್ಟು ಇಂಚಿದ್ರೆ 4 ಎಕರೆನೋ 6 ಎಕರೆನೋ ಹೇಳಿದ್ರು ಆ ವಯ್ಯ. ಬರುತ್ತೆ ಬರುತ್ತೆ, ದಪ್ಪ ಹಾಕಿರ ಮಣ್ಣು.
ನಿಮ್ಮದು ಅದ್ರಾಗ ಬರೋ ಮಣ್ಣು ನೀವು ಹಾಕೋ ಭಾಳ ಹುಡಿ ಹುಡಿ ಮಣ್ಣು ಇತ್ತು.
ಮಣ್ಣು ಭಾರಿ
ಹುಡಿ ಹುಡಿ ಇತ್ತು. ನಮ್ದು ಹೆಂಗೆ ಕೆಸರು ಕೆಸರು ಕೇಳ್ಕೊತಾ ಅಂತಿದ್ರಂಗೆ ಅದ್ರ.
ಇಲ್ಲಿವರೆಗೆ ಕಳೆ ತೆಗೆದಾರೆ ನಿಮಗೆ.
ಚೆನ್ನಾಗಿ ಬಂದಿದೆ ಸರ್, ಮನ್ಸಿಗೆ ಬಂತು ನನಗಿದೆ.
ಹ್ಞೂ.
ಮನ್ಸಿಗೆ ಬಂತು, ಚೆನ್ನಾಗಿ ಬಂದಿದೆ.
ಇಷ್ಟಕ್ಕಿಂತ ಹುಟ್ಟಾಣಿಕೆ ಇನ್ನೇನು ಬೇಕು ರಮೇಶ್ ಅಣ್ಣ? ಇದಕ್ಕಿಂತ ಹುಟ್ಟಾಣಿಕೆ ಬರುತ್ತೆ ಬೇರೆಯಾ?
ಏ ಇಲ್ಲ ಸರ್, ಇದು ಸಖತ್ತಾಯ್ತು. ಈ ಇಲ್ಲಿರೋ ಇದರಲ್ಲಿ ಚೆನ್ನಾಗೈತೆ.
ಹ್ಞೂ, 45 ದಿನಕ್ಕೆ ಇಷ್ಟು ಶುಂಠಿ ಇಲ್ಲ ಬಿಡು ಎಲ್ಲು ನೋಡಲಿ. ಹ್ಞೂ, ಲೋಹಿತಣ್ಣಂದು ಅಂದ್ಬಿಟ್ರೆ 45 ದಿನಕ್ಕೆ ನೋಡಿದ್ರೆ ಲೋಹಿತಣ್ಣನ ಮಾವಿ ಮರತವಳದು ಅದು ಶುಂಠಿ ಅವನ ಅಜ್ಜಿ ನಂಬಡಿಯ.
ನನ್ನ ಇದನ್ನ ನೀವು ಹೇಳಿ ನನಗೆ ಸಂತೋಷ ಪಡ್ಬೇಕು. ನನಗೆ ನಾನು ಸಂತೋಷ ಪಡ್ತೀನಿ ಬರಲ್ಲ ಸರ್ ಇದು.
ಇದೈತಲ್ಲ ಸಮೃದ್ಧಿ ಇಲ್ಲ ಐತೆ.
ನೀವು ಹೇಳ್ಬೇಕು.
ಇಲ್ಲೇ ಐತೆ ನೋಡಿ ಗುಣಿಗೊಬ್ಬರ ಚೀಲ. ನಾನೆಲ್ಲ ಚಾಲೆಂಜಿಂಗ್ ಆಗಿ ಮಾಡಿಸ್ತಿರೋದು ಬರ್ರಿ ಈ ವರ್ಷ.
ನಾನು ಹೇಳ್ದ್ನಲ್ಲ,
ನಿಮಗೆ ನಿಮ್ಮ ಮನಸ್ಸು ಏನು ಅನ್ನಿಸ್ತು ಅಷ್ಟೇ, ನಾನು ಇನ್ನೇನು ಕೇಳ್ತಿಲ್ಲ.
ನನ್ನ ಮನಸ್ಸಲ್ಲಿ
ಪ್ರತಿ ವರ್ಷ ಶುಂಠಿ ಬೆಳಿತಿದ್ರಿ.
ಇಷ್ಟು ವರ್ಷಕ್ಕೆ ಈ ಮೂರನೇ ಇದು ನಾಲ್ಕನೇ ವರ್ಷ.
ಹ್ಞೂ
ಇಷ್ಟು ವರ್ಷ ಬೆಳೆದಿರೋದಕ್ಕೂ ಈ ವರ್ಷ ಬೆಳೆದಕ್ಕೂ ವಿಶೇಷ ಇದೆ ಅಂತ ತಿಳ್ಕೊಂಡಿದ್ದೀನಿ.
ಹ್ಞೂ
ಬಟ್ ರಿಸಲ್ಟ್ ನೀವು ಹೇಳ್ಬೇಕಷ್ಟೆ.
ಅಲ್ಲ, ವಿಶೇಷತೆ ಏನೈತೆ?
ವಿಶೇಷತೆ ಅಂದರೆ ಇಷ್ಟು ನೀಟಾಗಿ ಹುಟ್ಟಿದೆ.
ಹ್ಞೂ
ಪರವಾಗಿಲ್ಲ, ನನ್ನ ಮನಸ್ಸಿಗೆ ಸಂತೋಷ ಇದೆ. ಎಲ್ಲ ಅಕ್ಕಪಕ್ಕದ ರೈತರೆಲ್ಲ ಬಂದು ಹೇಳ್ತಾರೆ ಭಾಳ ಚೆನ್ನಾಗಿ ನೋಡಿ ಆ ಶುಂಠಿಯವರು ಅವ್ರು ನಮಗಿಂತ 15 20 ಒಂದು ತಿಂಗಳು ಮುಂಚೆ ಅದು.
ಹ್ಞೂ ಏನಂತ ಹೇಳ್ತಾರೆ? ಹ್ಞೂ
20 ದಿವಸ ಮುಂಚೆ ಅದು.
ಹ್ಞೂ
ಅದು ಅದು
ಹ್ಞೂ ಅವರೆಲ್ಲ ಏನಂತ ಹೇಳ್ತಾರೆ ಬಂದು?
ಅವರೆಲ್ಲ ಏನು ಹೇಳ್ತಾರೆ ಅಂದರೆ ಭಾಳಷ್ಟು ನಮಗಿಂತ ಒಂದು ತಿಂಗಳು ಮುಂಚೆ ಆದ್ರೂ
ಬೀಜೋಪಚಾರ ಹಂಗೆ ಮಾಡಿಸಿದ್ದೀನಿ.
ನಮ್ಮ ಶುಂಠಿ ಸೈಡ್ ಹೊಡಿತಾ ಇದೆ ನಿಮ್ಮದು ಅಂತ.
ಹ್ಞೂ
ನಮ್ಮದು ಇಷ್ಟು ಉತ್ತರಕ್ಕೆ ಬಂದಿಲ್ಲ.
ಬರುತ್ತಲ್ರಿ ಮತ್ತೆ.
ನೀವು ಲೇಟ್ ಆಗಲ್ವೇನ್ರಿ ಮಾಸ್ಟ್ರ್ ಹಾಕಿದ್ದು?
ಹೌದು, 35, 36 ದಿವಸ ಐತೆ.
35, 36 ದಿವಸ ಅಷ್ಟೇ ಇನ್ನು. ಇದೆಷ್ಟು ದಿವಸ ಆಯ್ತಣ್ಣ? ಎಷ್ಟನೇ ತಾರೀಕು ಹಾಕಿದ್ದು? ಬರ್ದಿಕ್ಕಿದ್ಯಾ ಅಣ್ಣ? ಗೊಬ್ಬರ ಕೊಡೋದಾಗಿರ್ಬೋದು, ಸ್ಪ್ರೇ ಕೊಡೋದಾಗಿರ್ಬೋದು, ಡ್ರೆಂಚಿಂಗ್ ಕೊಡೋದಾರೋ ಆಗಿರ್ಬೋದು, ಡೇಟ್ಗಳು ಬರ್ದಿಕ್ಬೇಕು.
ಇಲ್ಲ, ಇವತ್ತು ಗೊಬ್ಬರ ಎಲ್ಲ ಡೇಟ್ ಬರ್ದಿಟ್ಬಿಡ್ತೀವಿ ಸರ್ ಇನ್ನು.
ಹ್ಞೂ, ಅವತ್ತು ಯಾಕೆಂದ್ರೆ ನನಗೆ ಒಬ್ರದ್ದಿರಲ್ಲ.
ಸರ್, ಏಪ್ರಿಲ್ 1ನೇ ತಾರೀಕು ಶುಂಠಿ ಹಾಕಿರೋದು ನಾನು.
ಹ್ಞೂ
ಮೇ 15 ಅಲ್ವ ಸರ್?
ಹ್ಞೂ, ಏಪ್ರಿಲ್ 1ನೇ ತಾರೀಕು ಹಾಕಿರೋದು, ಮೇ 15, ಕರೆಕ್ಟಾಗಿ 45 ದಿವಸ.
45 ದಿವಸ.
ಸೊ 3 ವರ್ಷದ ಅನುಭವಕ್ಕೂ ಈ ವರ್ಷಲ್ಲೂ ಹುಟ್ಟಾಣಿಕೆ ಅವರಿಗೆ ಸಮಾಧಾನ ಆಗೈತೆ ಅಂತ ಅವರೇ ಹೇಳ್ತಿದ್ದಾರೆ. ನನಗಂತೂ 45 ದಿನಕ್ಕೆ ಈ ಭಾಗದಲ್ಲಿ ಈ ಟೆಂಪ್ರೇಚರಲ್ಲಿ ಶುಂಠಿ ಹಿಂಗಿರೋದು ತುಂಬ ಖುಷಿನೇ. I am satisfied. ಇದನ್ನು ಇನ್ನು ಎಲ್ಲಿಗೆ ಬೇಕಾದ್ರೂ ತಗೊಂಡೋಗ್ಬೋದು.
ನಿಮ್ಮ ಆಶೀರ್ವಾದ, ಭಗವಂತ ತಾಯಿ ಆಶೀರ್ವಾದ ಸರ್.
ನಮ್ಮ ಆಶೀರ್ವಾದ ಏನಿಲ್ಲ, ನೀವು ಪಡೋ ಕಷ್ಟ.
ರಮೇಶಣ್ಣ, ನಮ್ದು
ನಿಮ್ದು ಒಂಚೂರು ಜಿಗುಟ್ ಮಣ್ಣು ಅಲ್ವೇನ್ರಿ ಮಾಸ್ಟ್ರೇ?
ಅಲ್ಲಲ್ಲ, ಹೇಳಿದ್ದು ಇವರಿಗೆ. ರಮೇಶ್ ಹೇಳೋದು ಮನಸ್ಸಿಗೆ ಬಂತು ನನಗೆ ಭಾಳ ಖುಷಿ ಆಯ್ತು.
3 ತಿಂಗಳೊತ್ತಿಗೆ ನಿಮ್ಗೆ ಮೊನ್ನೆ ವಿಡಿಯೋ ಹಾಕಿದ್ನಲ್ಲ, ಅದಕ್ಕಿಂತ ಚೆನ್ನಾಗಿ ತಗೊಂಡೋಗ್ತೀನಿ. ಇದು
ಹೌದು ಸರ್.
ಕರೆಕ್ಟಾಗಿ ಹೇಳಿದ್ದು ಹೇಳಿ ಟೈಮಿಂಗ್ ಮಾಡಿ.
ಅದಕ್ಕಾಗಿ ನಾವು ಏನು ಮಾಡಿಲ್ವಲ್ಲ ನೋಡಿ, ನೀವು ಬರೋ ದಿವಸ ಗೊಬ್ಬರ ಹೇರ್ಕೊಂಡು ನಿಮ್ಮ ಜೊತೆಗೆ ತಗೊಂಬರ್ತಾ ಇದ್ದೀವಿ.
ಹ್ಞೂ, ಅದಕ್ಕೇ ನಾನು 45 ದಿನಕ್ಕೆ ಕರೆಕ್ಟಾಗಿ 45 ದಿನಕ್ಕೆ ಅದಕ್ಕೆ ಕರೆಕ್ಟಾಗಿ ಎಂಟ್ರಿ ಕೊಟ್ಟಿದ್ದು. ಹ್ಞೂ, ಇಲ್ಲಿಂದ ನಾಯಕ್ ಸರ್ ನೋಡೋಕೆ ಹೋಗೋಣ. ಹ್ಞೂ ಹ್ಞೂ.